ಬಿಡ್ತಾ ಇಲ್ಲ. MLA ಅವರಲ್ಲ.
ಹೆಂಗಿದೆ ಹೆಂಗಿದೆ ಆನೆ ನೋಡಿದ್ರಲ್ಲ?
ಏ ತುಂಬಾ ಚೆನ್ನಾಗಿದೆ ಈಗ. ನಮ್ಮೂರಲ್ಲಿ ಹಿಡಿದಕ್ಕಿಂತ ಈಗ ತುಂಬಾ ಚೆನ್ನಾಗೈತೆ. ಡಿವಾರ್ಮಿಂಗ್ ಎಲ್ಲ ಮಾಡಿ.
ಹಾಂ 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 ಎಷ್ಟಿರ್ಬೋದು ಏಜು?
ಏಜ್ ಒಂದು 36 38 ಸರ್.
ಅಷ್ಟೇನಂತ?
ಹಾ
ಓ, ಒಳ್ಳೆ ಹೈಟ್ ಇದೆ ಹಂಗಾರೆ.
ಸರ್, ಹೇಳಿ ಹೇಳಿ ಹೇಳಿ.
ಹೈಟ್ ಇದೆಯಾ?
ಹಾ, ಹೈಟ್ ಐತೆ, 10 ಫೀಟ್ ಬರ್ತದೆ.
ಹೌದಾ, ಪರವಾಗಿಲ್ಲ ಹಂಗಾರೆ.
9.5 ಮೇಲ್ ಬರ್ತದೆ ಮಾತ್ರ.
ಏನು ದಂತ ಏನು ಕಟ್ ಮಾಡಿರೋದ, ಅದು ಏನು ಇರೋದು ಹಂಗೇನಾ?
ಸರ್, ಕಟ್ಟೇನ್ ಮಾಡ್ಲಿಲ್ಲ ಅದು. ಫಸ್ಟ್ ಅದು ಕ್ರೇನ್ ಹೊಡ್ಕೊಂಡಿತ್ತು, ಕ್ರೇನ್ಗೆ ಗುದ್ದಿತ್ತು.
ಓಕೆ, ಲಾಸ್ಟ್ ಇಯರಾ?
ಹಾ, ಲಾಸ್ಟ್ ಇಯರ್ ನಮ್ಮೂರ್ ಹಿಡಿದಾಗ ಕ್ರೇನ್ಗೆ ಫೈಟ್ ಮಾಡ್ತಿತ್ತಲ್ಲ, ಅವಾಗ ಕಟ್ಟಾಗಿತ್ತು ಅಂತ.
ಓಕೆ. ಹಾಂ ಹಾಂ ಓಕೆ
ಈಗ ಏನ್ ಮಾಡವ್ರೆ, ಮಾಮೂಲಿ ಈಗೇನಿಲ್ಲ, ಅದು ಉಚ್ಕೊಂಡು ಚೂಪ್ ಮಾಡ್ಕೊಂಡೈತೆ. ಒಂದು ಒಂದು ಒಂದ್ ಇಂಚು ಬೆಳೆದೈತೆ.
ಓಕೆ ಓಕೆ.
ಮುಂಚೆ ಒಂದು 2, 2.5 ಇಂಚು, 3 ಇಂಚು ಕಟ್ಟಾಗ್ಬಿಟ್ಟಿತ್ತು.
ಹಾಂ ಹಾಂ.
ಈಗ ಸ್ವಲ್ಪ ಕಮ್ಮಿ, ಅಂದ್ರೆ ಸ್ವಲ್ಪ ಒಂದ್ ಇಂಚ್ ಬೆಳೆದೈತೆ. ಒಂದಕ್ಕೂ ಒಂದಕ್ಕೂ ಒಂಚೂರು ಒಂದ್ ಇಂಚು ಡಿಫ್ರೆನ್ಸ್ ಬರ್ತದೆ.
ಏನು ಅರ್ಧ ಕಿಲೋಮೀಟ್ರ್ ಎಳ್ಕೊಬಂದ್ರ ಅಂತ ಇವತ್ತು?
ಏನ್ ಸರ್?
ಅರ್ಧ ಕಿಲೋಮೀಟ್ರ್ ಎಳ್ಕೊಬಂದ್ರ ಬಿದ್ದಿದ್ದ ಜಾಗದಿಂದ?
ಜಾಸ್ತಿ ಒಂದ್ ಅರ್ಧ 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 ಜಾಸ್ತಿ ಇಲ್ಲ, ಜಾಸ್ತಿ ದೂರ ಇಲ್ಲ, ಅರ್ಧ ಕಿಲೋಮೀಟರ್ ಇಲ್ಲ ಬಿಡಿ.
ಅಲ್ಲಿಗೆ ಲಾರಿ ಹೋಗುತ್ತಾ?
ಅಂದ್ರೆ ತುಂಬಾ ತಿಕ್ಕ ಫಾರೆಸ್ಟ್ ಅದು.
ಹಾಂ ಹಾಂ.
ಸ್ವಲ್ಪ ಹಿಂಸೆ ಆಯ್ತು.
ಓ ಸರಿ.
ಮಹೇಂದ್ರ ಆನೇನು ಫೈಟ್ ಮಾಡ್ತೀವತ್ತು.
ಓ, ಪರವಾಗಿಲ್ಲ ಹಂಗೆ.
ಅಂದ್ರೆ ಸ್ವಲ್ಪ ಮೊದಲ ಐತೆ ಇವತ್ತು ಅದು.
ಯಾವುದು?
ಅದೇನೋ ಕಿವಿ ಹತ್ರ ಏನೋ ಲಿಕ್ವಿಡ್ ಬರ್ತದಲ್ಲ, ಅದು ಬರ್ತಿತ್ತು ಅದಕ್ಕೆ ಮಹೇಂದ್ರಗೆ.
ಹಾಂ, ಸೋರುತ್ತು, ಹೌದು. ಮಹೇಂದ್ರಗಾ? ಓ, ಸರಿ ಸರಿ ಹಂಗಾರೆ.
ಫೈಟ್ ನಾವು ಹೋದಾಗ ಫೈಟ್ ಮಾಡ್ತು, ಹೊಡೆದು ಉಂಡ್ಸೇ ಬಿಡ್ತು ಕೆಳಗಡೆಗೆ ಮಹೇಂದ್ರನ್ನ.
ಹಾಂ ಹಾಂ. ಮಹೇಂದ್ರ. ಓ, ಪರವಾಗಿಲ್ಲ.
ಆಮೇಲೆ ಹಿಂದಕ್ಕೆ ತಗೊಂಡು ತಿರ್ಗಾ ಆಮೇಲೆ ಎಲ್ಲ ಹಗ್ಗ ಎಲ್ಲ ಕಟ್ಟಿ ರೇಡಿಯೋ ಕಾಲರ್ ಎಲ್ಲ ಬಿಚ್ಚಿ ಆಮೇಲೆ ತಿರ್ಗಾ ಕರ್ಕೊಬತ್ತಿದ್ರು.
ಹಾಂ ಹಾಂ ಹಾಂ
ತಿರ್ಗಾ ಸ್ವಲ್ಪ ನಕರ ಮಾಡ್ತು Bheema ಕೈಲಿ ಹೋಗೋಣ.
ಹಾಂ.
ಆದ್ರೆ ಅದು ಫೈಟ್ ಮಾಡುವಾಗ ನಮ್ ಕೈಲಿ ವಿಡಿಯೋನೇ ಮಾಡ್ತಿರಲ್ಲ.
ಹೌದೌದು.
ನಾವು ಕಡಿಮೆ ಜನ ಇದ್ದಿದ್ದಾವಾಗ ವಿಡಿಯೋ ಮಾಡ್ತಿರಲ್ಲ, ಫೈಟ್ ಮಾಡೋದು ಬೇಡ, ಮಾಡ್ಬೇಡಿ ಮಾಡ್ಬೇಡಿ ಅಂತ.
ಹಾಂ ಹಾಂ ಹಾಂ, ಅದೇ ಅದೇ, ಅದು ಮಾಡೋಂಗಿಲ್ಲ ನನ್ನ ಪ್ರಕಾರ ಅದು.
ಹ್ಮ್ ಹ್ಮ್ ಹಾ,
ಎಲ್ಲಿ ದುಬಾರೆಗಂತ? ದುಬಾರೆಗೆ ತೊಗೊಂಡೋದ್ರಾ?
ಇಲ್ಲ, ಮತ್ತಿ ಕೊಡೋಗಿ ಅಂತ ಹೇಳಿದ್ರು.
ಮತ್ತಿಗೋಡ್ಗಂತ?
ಹಾ, ಮತ್ತಿ ಕೊಡು ಅಂತ.
ಓ, ಅಲ್ಲಿ.
ಚೆನ್ನಾಗಿದೆ ಬಿಡಿ ಸರ್ ಅದು ಆನೆ.
ಹಾಂ, ಹೌದೌದು ಹೌದೌದು, ಕರೆಕ್ಟ್.
ಮಹೇಂದ್ರಗಿಂತ ಚೆನ್ನಾಗಿ ಆಗ್ಬೋದು. ಹ್ಮ್ ಹ್ಮ್ ಚೆನ್ನಾಗಿ.
ಇನ್ನೊಂದು ಒಳ್ಳೆ ಹೆಸರು ಆನೆ ಆಗುತ್ತೆ Ramanagara ಸೈಡು.
ಹೌದು, ಅಂದ್ರೆ ಇನ್ನೂ ಐತೆ ಸರ್, ಇನ್ನೊಂದ್ ಎರಡ್ ಮೂರ್ ಐತೆ.
ಓಕೆ.
ಹಾ ಹಾ ನೋಡ್ಬೇಕು, ಹಿಡಿದ್ರೆ ಒಳ್ಳೇದು. ಮಕನ ಹಿಡಿತೀವಿ ಅಂತ ಅವ್ರು ಎಷ್ಟು.
ಹಾಂ, Okay okay, ಸರಿ ಸರ್ ಹಂಗಾರೆ.
hello, ಮಕನ ಹಿಡಿತೀವಿ ಅಂತ ಹೇಳ್ತಾವ್ರು ನೆಕ್ಸ್ಟ್.
ನೆಕ್ಸ್ಟ್ ಅದೇ ಸೋಮವಾರ, ನಾಳೆ ಒಂದಿನ ರೆಸ್ಟ್ ಕೊಡ್ತಾರೆ.
ನಾಳೆ ರೆಸ್ಟ್ ಕೊಟ್ಟಿ ಆನೆ ಬಿಡಕ್ಕೆ ಅಲ್ಲೇ ಇದಾವಂತಲ್ಲ ಆನೆಗಳು, ಏನು ಹೋಗಲ್ವಂತೆ, ಇಲ್ಲೇ ರೆಸ್ಟ್ ಮಾಡ್ತಾವಂತೆ.
ಹಾಂ, ಕರೆಕ್ಟ್, ಹೌದೌದು. ಅಭಿಮನ್ಯು ಇದಾನಲ್ಲ, ತೊಂದರೆ ಇಲ್ಲ,
ಹಂಗಾಗಿ
ಅವನೇ ಆಗ್ತಾನೆ ಕ್ರಾಲ್ಗೆ.
ಮಹೇಂದ್ರ ಗಿಂತ ಚೆನ್ನಾಗೈತೆ ಬಿಡಿ.
ಹೌದಾ?
ಮಹೇಂದ್ರ ಗಿಂತ ಆನೆ ಚೆನ್ನಾಗಿದೆ.
ಹಾಂ ಹಾಂ.
ತಂತದಲ್ಲೆಲ್ಲ.
ಹೆಂಗ ಅದೇ ಈಗ ಮತ್ತಿಗೋಡಲ್ಲಿ ಮಹೇಂದ್ರ ಮಿಸ್ ಮಾಡ್ಕೋತಿದ್ರು, ಈ ಆನೆ ಮಹೇಂದ್ರನ್ ಮಿಸ್ ಮಾಡ್ಕೋತಿದ್ರು ಮತ್ತಿಗೋಡಲ್ಲಿ, ಈ ಆನೆ ರೀಪ್ಲೇಸ್ಮೆಂಟ್ ಥರ ಆಗುತ್ತೆ ಈಗ.
ಹಾ ಹಾ ಹೌದು ಹೌದು ಸರ್, ಇದು ಸುಮ್ನೆ ವೇಸ್ಟ್ ಮಾಡೋರು, ಅವಾಗ್ಲೇ ಹಿಡ್ಕೊಂಡು ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಹೌದು, ಚೆನ್ನಾಗಾಗಿರೋದು.
ಇವರು ಎಲ್ಲ ಇಲ್ಲಿ ಅಧಿಕಾರಿಗಳು ಸರಿ ಇಲ್ಲ ಬಿಡಿ.
ಹೌದು ಹೌದು. ಇದೇನು ಹಿಡಿದು ಬೇರೆ ಕಡೆ ಬಿಟ್ಟಿದ್ರಂತ ಲಾಸ್ಟ್ ಇಯರು?
ಗೋಪಿನಾಥಂ ಬಿಟ್ಟಿದ್ರು,
ಓ, ಮತ್ತೆ ಇಲ್ಲಿಗೆ ಬಂದಿದೆ.
ಬಂದಿದೆ.
ಅಯ್ಯೋ.
ಇದು ಯಾವ್ದಾದ್ರು
ಹಾಂ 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 ಹಾಂ.
ಪಾಲಾರಲ್ಲಿ ಬಿಟ್ಟಿದ್ರು, ಪಾಲಾರಿಂದ ವಾಪಸ್ ಬಂದಿತ್ತು.
ಓಕೆ.
ತಿರ್ಗಾ ಈಗ ಮತ್ತಿಗೋಡ್ ಕ್ಯಾಂಪ್ಗೆ ಹಾಕೋದಿವಿ ಅಂತ ಹೇಳಿದ್ರು.
ಸೊ
ಇದನ್ನೂ ಹಾಕೋತಾರಂತೆ, ಯಾವ್ದನ್ನ ಮಕನಾನು ಕ್ಯಾಂಪ್ಗೆ ಹಾಕ್ತಾರಂತೆ.
ಹಾಂ, ಹಾಕ್ತಾರೆ ಹಾಕ್ತಾರೆ. ಸರಿ ಸರ್, ಹಂಗಾರೆ ಆಯ್ತು.
ಮಕನ ನನ್ ಪ್ರಕಾರ ಸಿಗು ಸರ್. ಮಕನಾಗಿಂತ ಇನ್ನೊಂದು ಐತೆ ಸ್ವಲ್ಪ ಕೋರೆ ಕ್ರಾಸ್ ಐತೆ ಅದು ಸ್ವಲ್ಪ ಈ ಅಭಿಮನ್ಯು ಕೋರೆ ತರ ಬರ್ತದೆ.
ಹಾಂ ಹಾಂ, ಓಕೆ.
ಅದನ್ನ ಹಿಡಿಬೇಕು ಸರ್. ಅದು ಅದು ಓಡು ಓಡು ಓಡ್ಸ್ಕೊಂಡು ಹೋಯ್ತದೆ ಎಲ್ರು.
ಹಾಂ ಹಾಂ ಹಾಂ
ಆನೆ ಹಿಡಿಬೇಕು, ಆನೆ ಕ್ಯಾಪ್ಚರ್ ಮಾಡಿದ್ರೆ ತುಂಬಾ ಒಳ್ಳೇದು.
ಹಾಂ, ನೋಡೋಣ, ಎರಡೇ ಅಂತಲ್ಲ ಸದ್ಯಕ್ಕೆ.
ಎರಡು ಎರಡು ಅದೇನು ಇವತ್ತು ಹೇಳ್ತಿದ್ರು ಯೋಗೇಶ್ವರ್ ಅವರು, ಮಾಡೋಣ ಬಿಡ, ಇನ್ನೊಂದೆರಡಕ್ಕೆ ಏನೋ ಮಾಡುವ ಬಿಡ, ಮಾಡ್ಲಿ ಹಿಡೀಲಿ ಅಂತ ನಾವೆಲ್ಲ ಚಿಕ್ಕ ಅವರೆಲ್ಲ ಇದ್ದವರೆಲ್ಲ ಲೀಡರ್ಗಳೆಲ್ಲ ಕನ್ವಿನ್ಸ್ ಮಾಡ್ತಿದ್ರು.
ಹಾಂ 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 ಹಾಂ
ಆಯ್ತು ಇನ್ನೊಂದೆರಡು ಇಸ್ಕೊಳ್ಳೋಣ ಬಿಡೋಣ ಅಂತ ಹೇಳಿದ್ರು.
ಹಾಂ, ನೋಡ್ಬೇಕು ಏನು ಮಾಡ್ತಾರೆ ಹಂಗಾರೆ.
ಮಾತ್ರ ತುಂಬಾ ಇಕ್ಕಟ್ ಜಾಗ ಬಿದ್ದು ಹೋಗ್ಬಿಟ್ಟಿತ್ತು ಆನೆ.
ಹಾಂ, ಓಕೆ ಓಕೆ, ಆಯ್ತು.
ಸರಿ ಸರ್ ಆಯ್ತು. ಸೋಮವಾರ ನಮ್ಮೂರಲ್ಲೇ ಕ್ಯಾಪ್ಚರ್.
ನಿಮ್ಮೂರಲ್ಲ?
ಹಾ, ನಮ್ಮೂರಲ್ಲಿ ಐದು ಆರು ಆನೆ ಐತೆ ನಮ್ಮ ಫಾರೆಸ್ಟ್ ಅಲ್ಲಿ.
ಹಾಂ, ನೋಡೋಣ. ಓ ಸರಿ ಸರಿ, ಹಂಗಾರೆ ನೋಡೋಣ ಹಂಗಾರೆ. Okay sir, okay okay, thank you.
ಎಲ್ಲ ರೋಡ್ ರೋಡ್.